Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹೋದ ವಿಡಿಯೋದಲ್ಲಿ ನೋಡಿ ತೋರಿಸಿದ್ನಲ್ಲ ನಾನು, ಅವರೆಕಾಳು ನೆನೆಸಿ ಇಟ್ಟಿದ್ದೆ ಅಂತ. ಅದನ್ನು ನೋಡಿ ಇವಾಗ ಇತ್ತಕ್ತಾ ಇದ್ದೀನಿ. ಇತ್ಕಿದ ಬೇಳೆ ಸಾರು ಮಾಡಬೇಕು ಅಂತ ಇತ್ತಕ್ತಾ ಇದ್ದೀನಿ. ಟೈಮ್ ಬಂದು ನೋಡಿ ಎಷ್ಟು ಗಂಟೆ ಆಗಿದೆ, ರಾತ್ರಿ 12:45 ಆಗ್ತಾಯಿದೆ. ಇವಾಗ ಕುತ್ಕೊಂಡು ಇತ್ತಕ್ತಾ ಇದ್ದೀನಿ. ಮಕ್ಕಳು ಎಲ್ಲರೂ ಮಲ್ಕೊಂಡಿದ್ದಾರೆ. ಇವಾಗ ನಾನು ಮರ್ತೋಗ್ಬಿಟ್ಟಿದ್ದೆ, ನೆನೆಸಿಟ್ಬಿಟ್ಟು ಮರ್ತೋಗ್ಬಿಟ್ಟಿದ್ದೆ, ಇತ್ಕಕ್ಕೆ ಮರ್ತೋಗ್ಬಿಟ್ಟಿತ್ತು. ಆಮೇಲೆ ನೆನಪಾಯಿತು, ಒಂದು 12:30ಗೆ ನೆನಪಾಯಿತು. ಆಮೇಲೆ ಮಲಗಿದ್ದವಳು ಬಂದು ಎದ್ದು ಕೂತ್ಕೊಂಡು ಇವಾಗ ಇತ್ತಕ್ತಾ ಇದ್ದೀನಿ. ಇತ್ಕಿದ ಬೇಳೆ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಇದರಲ್ಲಿ ನಾನು ಒಂದು ಸ್ವಲ್ಪ ಒಂದು ಅರ್ಧ ಇತ್ತಕ್ಬಿಟ್ಟು ಇತ್ಕಿದ ಬೇಳೆ ಸಾಂಬಾರು ಮಾಡಿ, ಇನ್ನು ಅರ್ಧ ಹಾಗೇ ಅವರೆಕಾಳು ಸಾಂಬಾರು ಮಾಡೋಕ್ಕೆ ಅಂತ ಇಟ್ಕೊಂಡೆ. ನಿದ್ದೆ ಬರ್ತಾಯಿತ್ತು, ಆದ್ರೂ ಏನು ಮಾಡೋದು, ಕುತ್ಕೊಂಡು ಇತ್ತಕ್ತಾ ಇದ್ದೆ ಒಬ್ಬಳೇ. ಎಲ್ಲರೂ ಮಲ್ಕೊಂಡಿದ್ರು. ಮೊದಲೇ ನೆನಪಿದ್ರೆ ಬಿಗ್ ಬಾಸ್ ನೋಡೋವಾಗೇ ಇತ್ತಕ್ಬಿಡ್ತಿದ್ದೆ, ಆದರೆ ಮರ್ತು ಬಿಟ್ಟಿದ್ದೆ ನಾನು. ಆಮೇಲೆ ಮಲ್ಕೊಂಡು ಎದ್ದು ಬಂದು ಇವಾಗ ಕುತ್ಕೊಂಡು ಒಂದು ಅರ್ಧ ಮಾತ್ರ ಇತ್ತಕ್ದೆ ಅಷ್ಟೇ, ಜಾಸ್ತಿ ಇತ್ಕೋಕ್ಕಾಗಿಲ್ಲ. ನಿದ್ದೆ ಬೇರೆ ಜಾಸ್ತಿ ಬರ್ತಾಯಿತ್ತು. ಅರ್ಧ ಕೆಜಿ ಕಾಳು ನೆನೆಸಿದ್ದೆ ಅಂತ ಅನಿಸುತ್ತೆ ನಾನು. ಅದರಲ್ಲಿ ಒಂದು ಕಾಲು ಕೆಜಿ ಮಾತ್ರ ಇತ್ತಕ್ಬಿಟ್ಟು ಇನ್ನು ಕಾಲು ಕೆಜಿ ಹಾಗೆ ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟೆ. ಆದರೆ ಅದು ನೆಂದಿರೋದು ಇತ್ಕಿದ್ರೆ ಎಲ್ಲ ಪುಡಿ ಪುಡಿ ಆಗ್ತಾಯಿತ್ತು. ನೋಡಿ ಇವಾಗ ಡೈರೆಕ್ಟ್ ಇವಾಗ ನಾನು ನಿಮಗೆ ಬೆಳಿಗ್ಗೆ ಸಿಗ್ತಾಯಿದ್ದೀನಿ. ಸಾಂಬಾರು ಕೂಡ ಮಾಡಾಯಿತು. ರಾತ್ರಿ ಏನು ಸ್ವಲ್ಪ ಇತ್ಕಿಟ್ಟಿದ್ನಲ್ಲ ಅದನ್ನು ಮಾತ್ರ ಇತ್ಕಿದ ಬೇಳೆ ಸಾಂಬಾರು ಥರ ಮಾಡಿದೆ. ಮಸಾಲೆ ಏನು ರುಬ್ಬಿ ಹಾಕಲಿಲ್ಲ ನಾನು. ಹಾಗೆ ಡೈರೆಕ್ಟ್ ಕುಕ್ಕರಲ್ಲಿ ಒಂದು ಕೂಗಿಸ್ಬಿಟ್ಟು ಟೊಮೊಟೊ ಈರುಳ್ಳಿ ಎಲ್ಲ ಕಟ್ ಮಾಡಿ ಹಾಕಿ ಸ್ವಲ್ಪ ಕಾಯಿ ತುರಿ ಹಾಕಿದ್ದೀನಿ ಮೇಲೆ. ಇವಾಗ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಾಗಿತ್ತು. ಇವಾಗ ಬಂದು ಕ್ವಿಕ್ಕಾಗಿ ಒಂದು ಪಲ್ಯ ಮಾಡೋದು ಹೇಳ್ಕೊಡ್ತೀನಿ. ಇಲ್ಲಿ ನಾನು ನೌಕೋಲು ತೊಗೊಂಡಿದ್ದೀನಿ. ನೌಕೋಲನ್ನ ಸಿಪ್ಪೆ ತೆಗೆದು ಈ ರೀತಿ ಸಣ್ಣದಾಗಿ ಕ್ಯೂಬ್ಸ್ ಥರ ಕಟ್ ಮಾಡಿ ಇಟ್ಕೋಬೇಕು. ಕ್ವಿಕ್ಕಾಗಿ ಪಲ್ಯ ಮಾಡೋದು ಹೇಳ್ಕೊಡ್ತೀನಿ ಬನ್ನಿ. ಎಷ್ಟು ಚೆನ್ನಾಗಿರುತ್ತೆ ನೌಕೋಲು ಪಲ್ಯ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ನಾನು ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ನಾನಿಲ್ಲಿ ಒಂದು 4 ಗೆಡ್ಡೆ ಕೋಸು ತೊಗೊಂಡಿದ್ದೀನಿ, ನೌಕೋಲು. ನೋಡಿ ಈ ರೀತಿ ಎಲ್ಲ ಕಟ್ ಮಾಡಿ ಒಂದು ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಉಪ್ಪು ಹಾಕ್ಕೊಳ್ಬೇಕು. ಉಪ್ಪು ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿ ಹಾಕಿ ನೀರು ಹಾಕಿ ಇದನ್ನು ಬೇಯೋಕ್ಕಿಡಬೇಕು. ಬೇಗ ಅಂದರೆ ಬೇಗ ಆಗುತ್ತೆ ಪಲ್ಯ, ತುಂಬ ಚೆನ್ನಾಗಿರುತ್ತೆ ನೌಕೋಲು ಪಲ್ಯ. ನೀವು ಕೂಡ ಮಾಡಿ ನೋಡಿ ಹೇಗಿತ್ತು ಅಂತ. ಈಸಿಯಾಗಿ ಮಾಡೋದು ಹೇಗೆ ಅಂತ ನಾನು ತೋರಿಸ್ತೀನಿ. ಇವಾಗ ಇದನ್ನು ಬೇಯಿಸೋಕ್ಕೆ ಇಟ್ಟಿದ್ದೀನಿ ಇಲ್ಲಿ ಸ್ಟವ್ ಮೇಲೆ. ಇವಾಗ ಇದಕ್ಕೆ ಒಂದು ಮಸಾಲೆ ರುಬ್ಕೊಂಡು ಬರಬೇಕು. ಅದೇನಂತ ತೋರಿಸ್ತೀನಿ ನಿಮಗೆ ಇವಾಗ. ಅದೇ ಮಸಾಲೆನ ಈ ಪಲ್ಯಕ್ಕೆ ನಾನೇನು ರುಬ್ತೀನಲ್ಲ ಅದನ್ನೇ ಮೊಸರಿಗೂ ಹಾಕಿ ಇಮಿಡಿಯೇಟ್ ಮೊಸರು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ನಾನಿವಾಗ ಇಲ್ಲಿ ಖಾರಕ್ಕೆ ಮೊಸರಿಗೂ ಪಲ್ಯಕ್ಕೂ ಎರಡಕ್ಕೂ ಸೇರಿ ನಾನು ಹಸಿಮೆಣ್ಸಿನ್ಕಾಯಿ ಒಂದು 3 ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ತಾಯಿದ್ದೀನಿ. ಇದರಲ್ಲೇ ಒಂದು ಸ್ಪೂನು ಈ ಪುಡಿನ ಮೊಸರಿಗೆ ಮಿಕ್ಸ್ ಮಾಡಿಬಿಟ್ರೆ ಉಪ್ಪಾಕಿ ಸಾರು ಕೂಡ ರೆಡಿ ಆಗುತ್ತೆ, ಮೊಸರು ಸಾರು. ಆಮೇಲೆ ಇದಕ್ಕೆ ನೋಡಿ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇಷ್ಟೇ, ಹಸಿಮೆಣ್ಸಿನ್ಕಾಯಿ, ತೆಂಗಿನಕಾಯಿ, ಕರ್ಬೇವಿನ ಸೊಪ್ಪು ಇದು ಮೂರೂ ಪೌಡ್ರು ಮಾಡ್ಕೊಂಡು ಬರಬೇಕು. ಇದಕ್ಕೆ ನೀರೆಲ್ಲ ಹಾಕ್ಕೋಬಾರ್ದು, ಇಷ್ಟೇ ನೋಡಿ ಪೌಡ್ರು ಮಾಡ್ಕೊಂಡು ಬರಬೇಕು. ಈ ರೀತಿ ಪೌಡ್ರು ಮಾಡಿಕೊಂಡ್ರೆ ಸಾಕು, ಒಂದೆರಡು ಸತಿ ತಿರುಗಿಸಿದ್ರೆ ಸಾಕು. ಈ ರೀತಿ ಮಾಡಿ ಇಟ್ಕೋಬೇಕು. ಇವಾಗ ಇಲ್ಲಿ ನೌಕೋಲು ಚೆನ್ನಾಗಿ ಬೇಯ್ತಾ ಇದೆ ನೋಡಿ. ಇದು ಬೆಂದಿದೆಯಾ ಅಂತ ನೋಡಬೇಕು. ಬೆಂದಿರಬೇಕು, ಚೆನ್ನಾಗಿ ಬೆಂದಿರಬೇಕು ಇದು. ನೋಡಿ ಇವಾಗ ಇದು ಬೆಂದಿದೆ ಚೆನ್ನಾಗಿ. ಇವಾಗ ಇದನ್ನು ಬಸ್ಕೋಬೇಕು, ನೀರೆಲ್ಲ ತೆಗೆದು ಆ ತೂತು ಪಾತ್ರೆಗೆ ಹಾಕ್ಕೊಂಡು ಬಸ್ಕೋಬೇಕು. ಅದಕ್ಕೆ ಮುಂಚೆ ನೋಡಿ ಇಲ್ಲಿ ಮೊಸರ್ದು ಸಾರು ಕೂಡ ಮಾಡಿಬಿಟ್ಟಿದ್ದೀನಿ. ಏನಿಲ್ಲ, ಮೊಸರಿಗೆ ಆ ರುಬ್ಬಿರೋ ಪೇಸ್ಟ್ನ ಒಂದೆರಡು ಸ್ಪೂನ್ ಹಾಕ್ಕೊಂಡು ಉಪ್ಪಾಕಿ ಮಿಕ್ಸ್ ಮಾಡಿ ಒಗ್ಗರಣೆ ಹಾಕಿದ್ರೆ ಆಯಿತು. ಸಾಸಿವೆ ಒಗ್ಗರಣೆ ಹಾಕಿದ್ರೆ ಆಯಿತು. ಸಖತ್ತಾಗಿರುತ್ತೆ ಆ ಮೊಸರು ಕೂಡ. ಎಮರ್ಜೆನ್ಸಿಗೆ ಅನ್ನಕ್ಕೆ ಏನು ಸಾಂಬಾರು ಮಾಡೋಕ್ಕಾಗಲ್ಲ ಅಂದರೆ ಈ ರೀತಿ ಪುಡಿ ಮಾಡಿಕೊಂಡು ಮೊಸರಿಗೆ ಮಿಕ್ಸ್ ಮಾಡಿಕೊಂಡು ಪಲ್ಯ ಕೂಡ ಆಗುತ್ತೆ, ಮೊಸರಿಗೆ ಮಿಕ್ಸ್ ಮಾಡಿಕೊಂಡು ತಿನ್ಬೋದು. ಇವಾಗ ನೋಡಿ ತರಕಾರಿ ಇದು ನೌಕೋಲು ಬೆಂದಾಯಿತು. ಇವಾಗ ಅದನ್ನು ಬೇರೆ ಪಾತ್ರೆಗೆ ತೆಗೆದಿಟ್ಕೊಂಡು ಇವಾಗ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಕ್ವಿಕ್ಕಾಗಿ ಬೇಗನೆ ಆಗುತ್ತೆ ಈ ಪಲ್ಯ. ಇದಕ್ಕೆ ಈರುಳ್ಳಿ ಎಲ್ಲ ಬೇಕು ಅಂತೇನಿಲ್ಲ. ಇವಾಗ ನೋಡಿ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಮಾಡಿ ತಿಂದು ಟೇಸ್ಟ್ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವಾಗ ನೋಡಿ ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಇವಾಗ ಉದ್ದಿನಬೇಳೆ ಬ್ರೌನ್ ಕಲರ್ ಆಗೋವರೆಗೂ ಸ್ವಲ್ಪ ಹುರ್ಕೋಬೇಕು. ನೋಡಿ ಈ ರೀತಿ ಬೆಂದ ಮೇಲೆ ಈ ರೀತಿ ಇರುತ್ತೆ. ಈ ರೀತಿ ತೆಗೆದಿಟ್ಕೊಂಡು ಉದ್ದಿನಬೇಳೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ ಇವಾಗ ಇನ್ನೇನು ಉದ್ದಿನಬೇಳೆ ಕಲರ್ ಚೇಂಜ್ ಆಗ್ತಾಯಿದೆ. ಜಾಸ್ತಿ ಸೀಸ್ಕೋಬಾರ್ದು, ಸ್ವಲ್ಪ ಗೋಲ್ಡ್ ಕಲರ್ ಆದ ತಕ್ಷಣವೇ ನಾವು ಬೇಯಿಸ್ಕೊಂಡಿರೋ ತರಕಾರಿ ಇದಕ್ಕೆ ಹಾಕ್ಕೋಬೇಕು. ನಾನಿಲ್ಲಿ ನೌಕೋಲು ಹಾಕ್ಕೊಂಡಿದ್ದೀನಿ, ನೀವು ಬೇಕಿದ್ದರೆ ಇದಕ್ಕೆ ಬೀನ್ಸ್ ಹಾಕ್ಕೊಬೋದು, ಬೇರೆ ಯಾವ ತರಕಾರಿ ಬೇಕಾದರೂ ಹಾಕ್ಕೊಂಡು ಇದೇ ರೀತಿ ಮಾಡ್ಕೋಬೋದು. ಬೇಗ ಆಗುತ್ತೆ ಪಲ್ಯ, ಮಕ್ಕಳ ಟಿಫನ್ಗೆ ಬೆಳಿಗ್ಗೆ ಬೇಗನೆ ಮಾಡ್ಬೋದು. ನೋಡಿ ಇವಾಗ ಇನ್ನೊಂದು ಸ್ವಲ್ಪ ಒಂದು ಅರ್ಧ ಇಟ್ಕೊಂಡಿದ್ನಲ್ಲ ಪುಡಿ, ತೆಂಗಿನಕಾಯಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಮಿಕ್ಸಿ ಮಾಡಿರೋದು, ಅದನ್ನು ಇವಾಗ ಇದಕ್ಕೆ ಹಾಕ್ಕೊಂಡಿದ್ದೀನಿ. ನೋಡಿದ್ರಲ್ಲ ಎಷ್ಟು ಫಾಸ್ಟಾಗಿ ಪಲ್ಯ ರೆಡಿ ಆಯಿತು, ಸಖತ್ತಾಗಿ. ಈ ರೀತಿ ಪಲ್ಯ ನೀವು ಬೇರೆ ಯಾವ ತರಕಾರಿ ಹಾಕ್ಕೊಂಡು ಮಕ್ಕಳ ಟಿಫನ್ಗೆ ಬೆಳಿಗ್ಗೆ ಬೇಗನೆ ಕ್ವಿಕ್ ಅಂತ ಮಾಡ್ಬೋದು.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ಬನ್ನಿ ನೆಕ್ಸ್ಟ್ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಇವತ್ತು ನೋಡಿ ಇಲ್ಲಿ ತೊಗರಿ ಕಾಳು ತಗೊಂಬಂದಿದ್ದೆ, ಇನ್ನೂ ಸ್ವಲ್ಪ ಇದೆ, ಸುಳಿಬೇಕು. ಒಂದು ಸ್ವಲ್ಪ ಸುಳಿದಿಟ್ಟಿದ್ದೀನಿ, ಇನ್ನು ಇಷ್ಟು ಕಾಳಿದೆ, ಸುಳಿಬೇಕು. ಹಾಗಲಕಾಯಿ ತಗೊಂಡು ಬಂದೆ ನಿನ್ನೆ, ಹಾಗಲಕಾಯಿ ತಂದೆ. ಸ್ವಲ್ಪ ಕಾಳು ಸುಳಿದು ಇಲ್ಲಿ ಇಟ್ಟಿದ್ದೀನಿ. ಸ್ವಲ್ಪ ಈರುಳ್ಳಿ ತಗೊಂಡು ಬಂದೆ. ಆಮೇಲೆ ಸೀತಾಫಲ ತಗೊಂಡು ಬಂದೆ ನೋಡಿ, ಸೀತಾಫಲ ಅಂತ ತಗೊಂಡು ಬಂದೆ. ನನ್ನ ಮಗಳಿಲ್ಲಿ ಸ್ಕೂಲಿಗೆ ರೆಡಿಯಾಗಿ ತಿಂಡಿ ತಿಂತಾ ಇದ್ದಾಳೆ. ಇವತ್ತು ಟೊಮೊಟೊ ಬಾತ್ ಮಾಡಿದ್ದೀನಿ, ಬನ್ನಿ ತೋರಿಸ್ತೀನಿ. ಎಲ್ಲ ಖಾಲಿಯಾಗಿದೆ ಆಲ್ರೆಡಿ. ಟೊಮೊಟೊ ಬಾತ್ ಮಾಡಿದ್ದೀನಿ ನೋಡಿ. ಸಿಂಪಲಾಗಿ ಬಟಾಣಿ ಹಾಕ್ಬಿಟ್ಟು, ಹಸಿ ಬಟಾಣಿ ಹಾಕಿ ಟಿಫನ್ಗೆ ಇವತ್ತು ಟೊಮೊಟೊ ಬಾತ್ ಮಾಡಿದ್ದೀನಿ. ಆಮೇಲೆ ಇವತ್ತು ಫುಲ್ ಕೆಲಸ ನೋಡಿ, ಸಿಂಕ್ ಫುಲ್ ಪಾತ್ರೆ ಇದೆ, ಇದೆಲ್ಲ ತೊಳಿಬೇಕು ಇವಾಗ. ಅಡುಗೆ ಮನೆ ಫುಲ್ ಮೆಸ್ಸಿಯಾಗಿದೆ, ಇದೆಲ್ಲ ಕ್ಲೀನ್ ಮಾಡಬೇಕು. ಫುಲ್ ಕೆಲಸ ಇದೆ ಇವತ್ತು. ಪಾತ್ರೆ ತೊಳಿಬೇಕು, ಎಷ್ಟೊಂದಿದೆ ಪಾತ್ರೆ. ನಿನ್ನೆ ನೈಟ್ ಪಾತ್ರೆನೇ ತೊಳಿಲಿಲ್ಲ. ಚಳಿಗೆ ನೋಡಿ ನಾನು ಹೆಂಗೆ ಕವರ್ ಆಗಿದ್ದೀನಿ, ಫುಲ್ ಕವರ್ ಆಗಿಬಿಟ್ಟಿದ್ದೀನಿ ಚಳಿಗೆ. ಎಷ್ಟು ಚಳಿ ಆಗ್ತೈತೆ ಅಂದರೆ, ನೆನ್ನೆ ಸ್ವಲ್ಪ ಚಳಿ ಇರಲಿಲ್ಲ, ಅದಕ್ಕೆ ಮೊನ್ನೆ ದಿವಸ ಅಂತೂ ಸಿಕ್ಕಾಪಟ್ಟೆ ಚಳಿ ಇತ್ತು. ಇವತ್ತೂ ಅದೇ ಥರ ಚಳಿ ಆಗ್ತಾಯಿದೆ. ಚಳಿ ಅಲ್ಲ, ಚಳಿ ಚಳಿ ಆಗ್ತಾಯಿದೆ. ಅದಕ್ಕೆ ಫುಲ್ ಕವರ್ ಆಗಿದ್ದೀನಿ. ನೀನು ಸ್ವೆಟ್ರ್ ಹಾಕ್ಕೊಂಡೋಗೆ. ಆ ಬೇಗ ಬಾ, ತಲೆ ಬಾಚ್ತೀನಿ. ಟಿಫನ್ಗೆ ಹಾಕೊಂಡ? ಇವಾಗ ಅವಳಿಗೆ ತಲೆ ಬಾಚಬೇಕು. ತಲೆ ಸ್ಕೂಲ್ಗೆ ಟೈಮ್ ಆಯಿತು. ತಲೆ ಬಾಚಿ ಮಿಷಿನ್ಗೂ ಹಾಕಿದ್ದೀನಿ ನೋಡಿ. ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೀನಿ. ಈ ಬಟ್ಟೆನೂ ಇವಾಗ ಹಾಕಬೇಕು. ಬಿಸಿಲಿಲ್ಲ, ಆದರೂ ಆನ್ ಮಾಡಿದ್ದೀನಿ. ನೋಡ್ಬೇಕು ಸ್ವಲ್ಪ ಹೊತ್ತಾದ್ಮೇಲೆ ಬಿಸಿಲು ಬರುತ್ತಾ ಅಂತ. ಪಾ, ಇಷ್ಟು ಚಳಿ ಇದೆ ಅಂದರೆ ತಡಿಯೋಕ್ಕಾಗ್ತಾ ಇಲ್ಲ ಇವತ್ತು. ನಾನು ಬೇರೆ ಪಾತ್ರೆ ಎಲ್ಲ ತೊಳಿಬೇಕು. ಈ ಚಳಿ ಒಳಗೆ ಹೆಂಗೆ ಪಾತ್ರೆ ತೊಳೆಯೋದು ಅಂತ ಗೊತ್ತಿಲ್ಲ. ಹೋಗು ಬೇಗ, 8 ಗಂಟೆ ಆಯಿತು. ಇದು ಹಸಿ ತಗರಿಕಾಳು ತಗೊಂಡು ಬಂದಿದ್ದೆ, ತಗರಿಕಾಯಿ, ಹಸಿ ತಗರಿಕಾಯಿ. ಅದು ನಿನ್ನೆ ತಗೊಂಡು ಬಂದಿದ್ದು. ನಿನ್ನೆ ತಗೊಂಡು ಬಂದು ನಾನು ವಿಡಿಯೋನೇ ಮಾಡಲಿಲ್ಲ, ನಿನ್ನೆ ಫುಲ್ ವಿಡಿಯೋನೇ ಮಾಡಿಲ್ಲ ನಾನು. ಒಂದು ಸ್ವಲ್ಪ ಒಂದು ರೆಸಿಪಿ ಏನೋ ಶೂಟ್ ಮಾಡಿದೆ ಅಷ್ಟೇ. ಅದನ್ನು ಇದ್ರ ಜೊತೆನೇ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಸಿಂಪಲ್ಲಾಗಿ ಬೇಗ ಮಾಡೋ ಒಂದು ರೆಸಿಪಿ ತೋರಿಸಿದ್ದೀನಿ. ಈಗ ಸಡನ್ನಾಗಿ ಊಟಕ್ಕೆ ಏನೂ ಇಲ್ಲ ಅಂದಾಗ ಪಟ್ಟಂತ ಹೆಂಗೆ ಮಾಡ್ಕೊಳ್ಳೋದು ಅಂತ ಅದನ್ನು ನೋಡ್ಕೊಂಡು ಬನ್ನಿ.
ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ. ಇವಾಗ ಕೆಲಸ ಈ ರೀತಿ ಚಾಲು ಆಗಿದೆ. ಇವಾಗ ಇವಳಿಗೆ ತಲೆ ಬಾಚಬೇಕು, ಎರಡು ಜಡೆ ಹಾಕಬೇಕು. ಬೇಗ ಜಡೆ ಹಾಕಿ ಬಟ್ಟೆ ಆದ ತಕ್ಷಣ ಬಟ್ಟೆ ಒಣಗಾಕಿ. ಇವತ್ತು ಬಿಸಿಲಿಲ್ಲ, ನೋಡಬೇಕು ಬಿಸಿಲು ಬರುತ್ತಾ ಅಂತ ಆಮೇಲಿಂದ, ಇಲ್ಲಾಂದರೆ ಗಾಳಿಗೆ ಒಣಗುತ್ತಷ್ಟೆ. ಇನ್ನೊಂದು ಸ್ವಲ್ಪ ತಗರಿ ಕಾಳಿದೆ, ಅದು ಬಿಡಿಸ್ಬೇಕು. ನಿನ್ನೆ ಬಿಡ್ಸೋಕ್ಕೆ ಆಗಿಲ್ಲ, ಬಿಗ್ ಬಾಸ್ ನೋಡ್ಕೊಂಡು ಸ್ವಲ್ಪ ಬಿಡಿಸ್ದೆ. ಇವತ್ತು ಬೆಳಿಗ್ಗೆ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಆಮೇಲೆ ಸರಿ ಸ್ವಲ್ಪನೇ ಬಿಡಿಸ್ದೆ ಸಾಕು, ಆಗಲ್ಲ ಬಿಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಬಿಡಿಸಿ ಇಟ್ಟಿದ್ದೀನಿ. ಇನ್ನು ಸ್ವಲ್ಪ ಇವತ್ತು ಬಿಡಿಸ್ತೀನಿ, ಆಮೇಲಿಂದ ಬಿಡಿಸಿ ಆಲೂಗಡ್ಡೆ ಎಲ್ಲ ಹಾಕಿ ಸಾಂಬಾರು ಮಾಡೋದು. ಬಾ ಬಾ ಬೇಗ. ನನ್ನ ಮಗ ಬೆಳಗ್ಗೆನೆ ಹೋದ ಕಾಲೇಜ್ಗೆ, 6:30ಗೆ ಹೋದ. ಅದಕ್ಕೆ ಬೇಗ ಎದ್ದು ನಿನ್ನೆನೂ ಏನು ತಿಂಡಿ ಮಾಡಲಿಲ್ಲ, ಚಳಿ ಅಂತ ಹೇಳ್ಬಿಟ್ಟು ಎದ್ದೊಳ್ಳೇ ಇಲ್ಲ. ಮೊನ್ನೆನೂ ಏನು ತಿಂಡಿ ಮಾಡಲಿಲ್ಲ ಚಳಿಗೆ. ಅವನಿಗೆ ಅಲ್ಲೇ ಕ್ಯಾಂಟೀನಲ್ಲಿ ತಿನ್ನು ಅಂತ ದುಡ್ಡು ಕೊಟ್ಟೆ. ಇವತ್ತು ಸ್ವಲ್ಪ ಬೇಗ ಎದ್ದು, ದಿನಾ ದುಡ್ಡು ಕೊಡೋಕ್ಕಾಗಲ್ಲಲ್ಲ, ಅದಕ್ಕೆ ಇವತ್ತು ಸ್ವಲ್ಪ ಬೇಗ ಎದ್ದು ಟೊಮೊಟೊ ಬಾತ್ ಮಾಡಿದೆ.
ನಾನು ನೋಡಮ್ಮ, ಬುಕ್ ಐತೆ ಅಂದ್ಬಿಟ್ಟು ಇದನ್ನ ಇಟ್ಕೊಂಡು ಹಾಕೊಳ್ತಾ ಇದ್ದೀನಿ.
ಹಾಂ, ಏನು?
ಇದಿಲ್ಲಿತ್ತ ಇದನ್ನ ಇಟ್ಕೊಂಡು ಹಾಕೊಳ್ತಾ ಇದ್ದೀನಿ ಒಳಗಡೆ ಬುಕ್ ಐತೆ ಅಂದ್ಬಿಟ್ಟು.
ಬೇಗ ಬೇಗ ಬಾ. ತಲೆ ಬಾಚಿಬಿಟ್ರೆ ಒಂದು ದೊಡ್ಡ ಕೆಲಸ, ಆಮೇಲೆ ಆರಾಮಾಗಿ ಕೂತ್ಕೊಂಡು ಟೈಮ್ ಆದಾಗ ಹೋಗ್ಬೋದು ಸ್ಕೂಲ್ಗೆ. ಓಕೆನಾ ಫ್ರೆಂಡ್ಸ್? ಇದಕ್ಕೆ ಮುಂಚೆನೇ ಆ ವಿಡಿಯೋ ಬಂದಿರುತ್ತೆ, ಹೇಗಿತ್ತು ನಾನು ಮಾಡಿದ ರೆಸಿಪಿ ಕ್ವಿಕ್ಕಾಗಿ ಮಾಡೋದು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನು ಮಾಡಿದ್ದು ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗ ಸ್ವಲ್ಪ ಬಿಸಿಲು ಬರ್ತಾ ಇದೆ. ಆಹಾ, ಒಂದು ಸ್ವಲ್ಪ ಬಿಸಿಲು ಬಂದರೆ ಸಾಕು ನೋಡಿ. ಈಗ ಸ್ವಲ್ಪ ಬಿಸಿಲು ಬರ್ತಾ ಇದೆ. ಒಂದು ಸ್ವಲ್ಪ ಬಿಸಿಲು ಬಂದರೆ ಒಂದು ಮಧ್ಯಾಹ್ನ ತನಕ ಬಟ್ಟೆ ಎಲ್ಲ ಒಣಗಿಬಿಡುತ್ತೆ. ಆದರೂ ಚಳಿ ಇದೆ ಫುಲ್ಲೆಲ್ಲ. ಅಲ್ಲೇನು ಕಾಣಿಸ್ತಾ ಇಲ್ಲ, ಬನ್ನಿ ತೋರಿಸ್ತೀನಿ ನಿಮಗೆ. ನೋಡಿ, ಅಲ್ಲಿಂದ ಏನು ಕಾಣ್ತಾ ಇಲ್ಲ ನೋಡಿ. ಸೂರ್ಯ ಅಲ್ಲಿದ್ದಾನೆ, ಇದ್ರಲ್ಲಿ ಕಾಣಿಸ್ತಾ ಇಲ್ಲ ಸೂರ್ಯ. ಅದಿನ್ನ ಎಷ್ಟು ಮಂಜು ಕವ್ಕೊಂಡಿದೆ, ಏನು ಕಾಣಿಸ್ತಾನೆ ಇಲ್ಲ.
ನಮ್ಮನೆ ಮೇಲೆ ನಿಂತ್ಕೊಂಡ್ರೆ ಈ ರೀತಿ ಕಾಣಿಸುತ್ತೆ ನೋಡಿ ಎಲ್ಲ. ಕಾಣಿಸೋದಿಲ್ಲ ಅಷ್ಟು, ಅಷ್ಟು ವಿಡಿಯೋಗೆ ಬರೋದೇ ಇಲ್ಲ, ಸೂರ್ಯ ಕಾಣಿಸೋದಿಲ್ಲ. ಇವಾಗ ಸ್ವಲ್ಪ ಬಿಸಿಲು ಬರ್ತಾ ಇದೆ, ಆದರೂ ಚಳಿ ಇದೆ. ಮನೆ ನೋಡಿ ಹೆಂಗಿದೆ, ಎಲ್ಲ ಕ್ಲೀನ್ ಮಾಡಬೇಕು. ರಾತ್ರಿ ಎಲ್ಲ ಕಾಯಿ ಸುಳಿದ್ಬಿಟ್ಟು ಅಲ್ಲೇ ಹಾಕಿದ್ದೀನಿ, ತೆಗ್ದೇ ಇಲ್ಲ. ಎಷ್ಟೊತ್ತು ಮಾಡ್ತೀಯೇ? ಬಂದಾಳು ಬಂದಾಳು ಬಂದಾಳು, ತಲೆ ಬಚ್ಚಿಸ್ಕೊಳಕ್ಕೆ ಬಂದಾಳು. ಅಲ್ಲೇ ಕುತ್ಕೋ, ಆಚೆ ಬೇಡ ಚಳಿ. ಆಚೆ ಆಗಲ್ಲ ಆಗಲ್ಲ ನನ್ನ ಕೈಯಲ್ಲಿ ಬಾಚಕ್ಕೆ. ಇಲ್ಲೇ ಕುತ್ಕೋ ದಿವಾನ ಮೇಲೆ. ಅದನ್ನ ತೆಗಿಬೇಡ, ಆ ಕಡೆ ಕುತ್ಕೋ.
ಏನಮ್ಮ, ನಾನು ಅದು ತೆಗಿಲಿಲ್ಲ.
ಏನು ಹುಡುಕ್ತಾ ಇದೀಯಾ?
ಏನು ಹುಡುಕ್ತಿಲ್ಲ.
ವಾಷಿಂಗ್ ಮಿಷಿನ್ ಮೇಲೆ, ಆ ವಾಷಿಂಗ್ ಮಿಷಿನ್ ಮೇಲೆ ಇರೋದೆಲ್ಲ ಇಲ್ಲಿ ಇಟ್ಟಿದ್ದೀನಿ. ಬಟ್ಟೆ ಆದಮೇಲೆ ತಿರ್ಗಾ ವಾಪಸ್ ಅಲ್ಲೇ ಇಡಬೇಕು. ಅಲ್ಲಿ ಇವಾಗ ಪಟ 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 ಅಂತ ತಲೆ ಬಾಚೋಣ ಇವಳಿಗೆ. ಎಲ್ಲಿ ಫೋನ್ ಎಲ್ಲಿಡ್ಲಿ? ಇಲ್ಲ, ಟ್ರೈಪೋಡ್ಗೆ ಹಾಕ್ತೆ ಇವಾಗ.
ಕೊಡು.
ನನಗೆ ಆ ಟ್ರೈಪೋಡ್ ತಗೊಳಕ್ಕೆ ಇಷ್ಟ ಇಲ್ಲ, ಕೈಯಲ್ಲೇ ಇಟ್ಕೊಂಡು ಮಾಡ್ತೀನಿ. ನನ್ನ ಮಗಳಿಗೆ ಯಾವಾಗೂ ಟ್ರೈಪೋಡ್ ಇರೋದೇನಕ್ಕೆ, ಟ್ರೈಪೋಡ್ ಇರೋದೇನಕ್ಕೆ, ಟ್ರೈಪೋಡ್ ತಗೊಂಡಿರೋದು ವೇಸ್ಟ್ ಅಂತ. ತಲೆಯೆಲ್ಲ ಬಾಚಿ ಆಮೇಲೆ ಹೋಗಿ ಬಿಸಿಲಲ್ಲಿ ಕುತ್ಕೊಂಡೆ. ಬಿಸಿಲು ಸ್ವಲ್ಪ ಚೆನ್ನಾಗಿ ಬಂತು ಇವತ್ತು, ಅದಕ್ಕೆ ಬಿಸಿಲಲ್ಲಿ ಕುತ್ಕೊಂಡ್ಬಿಟ್ಟೆ. ನಾನಿವತ್ತು ತಗರಿಕಾಳು ಬಿಡಿಸಿ ಇವತ್ತೇ ಸಾಂಬಾರು ಮಾಡ್ತೀನಿ, ಅದನ್ನು ನಿಮಗೆ ಸಪ್ರೇಟ್ ವಿಡಿಯೋ ಹಾಕ್ತೀನಿ. ಓಕೆನಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ನಾನಿವತ್ತು ತಗರಿಕಾಳು ಸಾಂಬಾರು ಮಾಡೋದು ಕ್ವಿಕ್ಕಾಗಿ ಈಸಿಯಾಗಿ ಬೇಗ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ಸಪ್ರೇಟಾಗಿ. ಓಕೆನಾ friends, bye, take care, bye.